ನಮಸ್ಕಾರ. ಇವತ್ತು ನಾನು ಒಂದು ವಿಚಾರದ ಬಗ್ಗೆ ಮಾತನಾಡ್ತಿದ್ದೀನಿ, ಅದು ಸಿನಿಮಾಕ್ಕೆ ಸಂಬಂಧಪಟ್ಟಿದ್ದು. ಕಾಂತಾರ ಕನ್ನಡ ಸಿನಿಮಾ ಇತಿಹಾಸದಲ್ಲಿ ಯಾವ ಸಿನಿಮಾ ಮಾಡದಿರುವ ಅಂತ ದಾಖಲೆಗಳನ್ನು ಕಾಂತಾರ ಮಾಡ್ತಾ ಇದೆ. ಬಹುತೇಕ ಭಾರತೀಯ ಎಲ್ಲ ಭಾಷೆಗಳು ಕೂಡ ಈ ಸಿನಿಮಾವನ್ನು ಸ್ವೀಕರಿಸಿದ್ದಾರೆ, ಎಲ್ಲ ಭಾಷೆಯ ಜನ. ಅದರ ಜೊತೆಗೆ ಒಂದು ಸಣ್ಣ ವಿವಾದ ಕೂಡ ಸೃಷ್ಟಿಯಾಗಿದೆ. ಆ ವಿವಾದ ಪ್ರಾರಂಭ ಆಗುವುದಕ್ಕೆ ಚಿತ್ರದ ನಿರ್ದೇಶಕ, ಪ್ರಮುಖ ಪಾತ್ರಧಾರಿ ರಿಷಬ್ ಶೆಟ್ಟಿಯವರ ಪಾಲು ಇದೆ, ಹಾಗೆಯೇ ಈ ಸಿನಿಮಾ ನೋಡಿದವರ ಪಾಲು ಕೂಡ ಇದೆ. Yes, definitely, no doubt about that. Rishab Shetty ಆ ಸಿನಿಮಾದಲ್ಲಿ ಅದರ ಟೈಟಲ್ನಲ್ಲೇ ಮಧ್ಯ ಓಂ ಹಾಕಿರುವುದು ತಾವು ಗಮನಿಸಿರಬಹುದು. ಹಾಗಿದ್ರೆ ರಿಷಬ್ ಶೆಟ್ಟಿಯವರು ಸಂಘ ಪರಿವಾರದ ಎಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಕೆಲವರು ಚರ್ಚೆ ಮಾಡಿದರು. ಅದರಂತೆ ರಿಷಬ್ ಶೆಟ್ಟಿಯವರು ಮುಂದಿನ ಚುನಾವಣೆಗೆ ನಿಲ್ತಾರೆ. ಅವರು ಚಿಕ್ಕಮಗಳೂರು ಕ್ಷೇತ್ರದಿಂದ ಅವರು ಸ್ಪರ್ಧಿಸ್ತಾರೆ ಶೋಭಾ ಕರಂದ್ಲಾಜೆ ಅವರ ಪರವಾಗಿ ಅನ್ನುವ ಮಾತುಗಳು ನಡೆದವು. ಇದೆಲ್ಲದರ ನಡುವೆ ಇಂತಹ ಪೂರಕವಾದ ಚರ್ಚೆಗಳು ನಡೀತಾನೆ ಇರ್ತವೆ, ಹಾಗೆಯೇ ವಿರೋಧದ ಚರ್ಚೆಗಳು ನಡೀತವೆ. ಅದು ಜನತಂತ್ರದಲ್ಲಿ ಬಹಳ ಮುಖ್ಯವಾದ್ದು. ಸೊ ಈ ಚರ್ಚೆ ನಡೆಯುವ ಸಂದರ್ಭದಲ್ಲಿ ಚರ್ಚೆಗೆ ಇನ್ನೊಂದು ಆಯಾಮವನ್ನು ತಂದುಕೊಟ್ಟವರು ಚೇತನ್, ಚಿತ್ರನಟ ಚೇತನ್ ಅಹಿಂಸಾ ಅವರು. ಅವರು ಕೆಲವು ಮಾತುಗಳನ್ನು ಹೇಳಿದ್ರು. ಯಾಕೆಂದರೆ ಈ ಸಿನಿಮಾ ಹಿಂದೂ ಧರ್ಮ ಮತ್ತು ಭಾರತದ ಸನಾತನ ಧರ್ಮವನ್ನು ಎತ್ತಿ ಹಿಡಿಯುತ್ತೆ ಅನ್ನುವ ಮಾತು ಬರೋದಕ್ಕೆ ಪ್ರಾರಂಭ ಆಯಿತು. ಅದಕ್ಕೆ ಸಂಬಂಧಪಟ್ಟಾಗ ರಿಷಬ್ ಶೆಟ್ಟಿಗೆ ಕ್ಲಾರಿಫಿಕೇಶನ್ ಕೊಟ್ಟರು. ನಾನು ಇದು ನಂಬಿಕೆಯ ಜಗತ್ತು, ನಂಬಿಕೆಯನ್ನು ಇಟ್ಟಿದ್ದೇನೆ, ಫೈನ್, ಅದು ತಪ್ಪು ಅಂತ ನಾನು ಹೇಳಲ್ಲ. ಆದರೆ ಇದನ್ನ ಆಗಲೇ ಸಂಘ ಪರಿವಾರದವರು, ಬಿ ಜೆ ಪಿಯವರು ಬಳಸಿಕೊಳ್ಳುತ್ತಿರುವ ರೀತಿ ಇದೆಯಲ್ಲ, ಅದು ಇಡೀ ಇದರ ಹಿಂದೆ ಬೇರೆ ಎಜೆಂಡಾ ಇದೆಯಾ ಅನ್ನುವ ಚರ್ಚೆ ಮಾಡುವಂಥ ಒಂದು ವಾತಾವರಣವನ್ನು ಅದು ಸೃಷ್ಟಿಸ್ಬಿಡುತ್ತೆ. ಹಾಗಿದ್ರೆ ಈ ಭೂತದ ಕೋಲ, ಈ ಭೂತಗಳ ಕಲ್ಪನೆ, ದೈವಗಳ ಕಲ್ಪನೆ ಏನಿದೆ ಅದೇನದು ದಕ್ಷಿಣ ಕನ್ನಡದಲ್ಲಿ ಹೇಗೆ ಈ ಭೂತಗಳು ದೈವಗಳು ಆ ಜಗತ್ತಿನಲ್ಲಿ, ಮನುಷ್ಯ ಜಗತ್ತಿನಲ್ಲಿ ಪ್ರವೇಶ ಮಾಡಿದ್ದು ಹೇಗೆ? ಇದು ಬಹಳ ಮುಖ್ಯವಾಗಿ ಸನಾತನ ಧರ್ಮಕ್ಕೆ ಪರ್ಯಾಯವಾಗಿ ಹುಟ್ಟಿದ್ದು, ಹೌದು ಅಲ್ವಾ? ಯಾಕೆಂದರೆ ದೈವ ಕಲ್ಪನೆ ಬಹುಮಟ್ಟಿಗೆ ಈ ಯಾವ್ಯಾವುದು ಭೂತದ ಕೋಲಗಳು ಇನ್ನೊಂದೆಲ್ಲ ನಡೀತಲ್ಲ ದಕ್ಷಿಣ ಕನ್ನಡದಲ್ಲಿ, ಅದಕ್ಕೆ ಒಂದು ಜನಪದೀಯವಾದ ಆಯಾಮ ಇದೆ.
ಇವರು ಯಾರು ಕಲ್ಪನೆಯ ದೇವರುಗಳಲ್ಲ, ಬಲಿಯಾದ ವ್ಯಕ್ತಿಗಳು ಅಂತ. ಬಹುಮುಖ್ಯವಾಗಿ ಒಂದು ಬಚನಾಯಕ ಅಂತ ಒಂದು ದೈವ ಇದೆ. ನಾನು ಅದರ ಮೇಲೆ ಒಂದು ಎಪಿಸೋಡ್ ಕೂಡ ಈ ಟಿವಿಗೆ ಮಾಡಿದ್ದೆ. ಆ ಬಚನಾಯಕ ದೈವ ಅವನೊಬ್ಬ ವ್ಯಕ್ತಿ ಘಟ್ಟದ ಮೇಲಿಂದ ಕೆಳಗೆ ಬಂದವನು, ಅಲ್ಲಿ ಅವನ ಬಲಿಯಾಗಿ ಹೋಗುತ್ತೆ, ಅವನು ದೈವವಾಗ್ತಾನೆ. ಅಂದರೆ ಒಬ್ಬ ಕೆಳವರ್ಗದ ಒಬ್ಬ ವ್ಯಕ್ತಿ ಅವನು ಬಲಿಯಾಗ್ತಾನಲ್ಲ, ಅವನು ದೈವವಾಗಿ ಪರಿವರ್ತನೆ ಆಗ್ತಾನೆ. ಸೊ ಇದು ಈ ಈ ಒಂದು ದೈವಾರಾಧನೆ ಏನಿದೆ, ದೈವಗಳ ಕಲ್ಪನೆ ಇದೆ, ಇದು ಸನಾತನ ಧರ್ಮಕ್ಕೆ ಪರ್ಯಾಯವಾಗಿ ಹುಟ್ಟಿದ್ದು. ಮತ್ತು ಸಮಾಜದ ಕೆಳವರ್ಗದ ಜನ ಇದಾರಲ್ಲ, ಅವರು ತಮ್ಮ ದೈವವನ್ನು ತಾನೇ ಹುಡುಕಿಕೊಂಡಿದ್ದು ಅಂತ. ಯಾಕೆ ಅವರಿಗೆ ಆ ಸ್ಥಿತಿ ಬಂತು? ಒಂದು ವೈದಿಕ ಪರಂಪರೆಯ ದೇವಸ್ಥಾನಗಳು, ಇನ್ನೊಂದು ಮತ್ತೊಂದು ಏನಿದೆ, ಅಲ್ಲಿ ಗಂಟೆ ಹೊಡೆಯೋದಕ್ಕೆ ಮಾತ್ರ ಈ ಜನರನ್ನು ಬಳಸ, ಗಂಟೆ ಹೊಡೆಯೋಕ್ಕೂ ಬಿಡ್ತಿರಲಿಲ್ಲ, ಕಸ ಹೊಡೆಯೋದಕ್ಕೆ ಬಳಸ್ಕೊತಾ ಇದ್ರು. ಅಂಥ ಒಂದು ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿ ದೇವರಾಗಿ ಪರಿವರ್ತಿಸುವ, ದೈವವಾಗಿ, ದೇವರು ಬೇರೆ ದೈವ ಬೇರೆ, ದೇವರು ಅವರ ಕಲ್ಪನೆ ಬೇರೆ, ದೈವ ಕಲ್ಪನೆ ಬಹಳ, ದೇವರ ಕಲ್ಪನೆ ಬೇರೆ ವಿಭಿನ್ನವಾದದ್ದು. ಆದರೆ ಈ ಏನು ದಕ್ಷಿಣ ಕನ್ನಡದಲ್ಲಿ ಭೂತದ ಕೋಲ, ಭೂತ ಮತ್ತು ದೈವದ ಕಲ್ಪನೆ ಇದೆಯಲ್ಲ, ಅದು ಹುಟ್ಟಿದ್ದು ಆ ವ್ಯಕ್ತಿಗಳು ಜನರ ನಡುವೆ ಬದುಕಿ ಬಾಳಿ ಬಲಿಯಾದವರು. That different. ನಮ್ಮ ದೇವರು ಯಾರು ಬಲಿಯಾಗಿಲ್ಲ. ಸನಾತನ ಧರ್ಮದಲ್ಲಿ ದೈವ ಕಲ್ಪನೆ ತುಂಬ ವಿಭಿನ್ನವಾಗಿದೆ, ಇಲ್ಲಿ ಬೇರೆ ರೀತಿ ಇದೆ. ಸೊ ಆದ್ದರಿಂದ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಇಂತಹ ಒಂದು ಸಂಸ್ಕೃತಿ ಹುಟ್ಟಿದೆ ಅಂತ, ಅದು ಜನಪದೀಯವಾದದ್ದು, ಅದರ ಜೊತೆಗೆ ಜನರ ನಡುವೆ ದೈವ ಹುಟ್ಟುವಂತಹದ್ದು, ದೈವದ ಕಲ್ಪನೆ, ತಮ್ಮದೇ ಆದ ದೇವರನ್ನು ನಮಗೆ ಬೇಕಾದ ಹಾಗೆ ಹುಡಿಸಿ ಹುಡುಕಿಕೊಳ್ಳುವಂಥದ್ದು. ಈಗ ನಿಮಗೆ ಗೊತ್ತಿರ್ಬೋದು, ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಶಕ್ತಿ ದೇವತೆಗಳ ಪೂಜೆ ಇದೆ. ಆ ಶಕ್ತಿ ದೇವತೆಗಳು ಬಹುತೇಕ ದೇವತೆಗಳು ಮಾಂಸಾಹಾರಿಗಳು ಕೂಡ ಆಗಿವೆ. ಯಾಕೆ ಹಾಗೆ ಹುಟ್ಟಿದ್ವು? ನೀವು ನೋಡಿ, ಬಹುಮಟ್ಟಿಗೆ ಯಾರು ಸನಾತನ ಧರ್ಮವನ್ನು ಪೂಜೆ ಮಾಡ್ತಾರೆ ಅವರು ದುರ್ಗಾ ಪೂಜೆಯನ್ನು ಮಾಡ್ತಾರೆ. ಆದರೆ ಇಲ್ಲಿ ಮಾರಿಯ ಕಲ್ಪನೆ ಬರುತ್ತೆ, ಅಕ್ಕಮ್ಮ ದೊಡ್ಡಮ್ಮ ಅನ್ನುವ ದೇವರುಗಳು ಬರ್ತಾರೆ, ಪ್ಲೇಗಮ್ಮ ಅಂತನೂ ದೇವರು ಬಂದಿದೆ. ಹಾಗೇನೆ ಈಗ ಗೊತ್ತಿಲ್ಲ ನನಗೆ, ಈ ಒಂದು ಈ ಕೊರೋನಾ ಮೇಲೆ ಕೊರೋನಮ್ಮನೂ ಬರ್ಬೋದು. ಅಂದರೆ ದೈವವನ್ನು ಹುಡುಕ್ತಾ ಅವರೇ ತಮಗೆ ಬೇಕಾದ ದೇವರನ್ನು ಕಲ್ಪಿಸ್ಕೊತಾರೆ. ಇದು ಪರ್ಯಾಯವಾದ ಸಂಸ್ಕೃತಿ. ಇದನ್ನ ನೀವು ಹಿಂದೂ ಧರ್ಮದ ಒಳಗಡೆ ಸೇರಿಸ್ತಾ ಹೋಗ್ತೀರಿ. ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಧರ್ಮ ಏನು ಅನ್ನೋದ್ರ ಬಗ್ಗೆ ಇವತ್ತು ನಾನು ನೋಡ್ತಾ ಇದ್ದೆ ಸಾಮಾಜಿಕ ಜಾಲತಾಣದಲ್ಲಿ. ಪೇಜಾವರದ ವಿಶ್ವೇಶ ತೀರ್ಥ ಶ್ರೀಪಾದಂಗಳು ಈಗಿಲ್ಲ ನಮ್ಮ ನಡುವೆ. ಅವರು ಅವರು ಒಂದು ಕಡೆ ಹೇಳ್ತಾರೆ, ಹಿಂದೂ ಧರ್ಮವೇ ಬೇರೆ, ಬ್ರಾಹ್ಮಣ ಧರ್ಮವೇ ಬೇರೆ ಅಂತ.
ಅಂದರೆ ಹಿಂದೂಗಳೆಲ್ಲ ಬ್ರಾಹ್ಮಣರಲ್ಲ, ಬ್ರಾಹ್ಮಣರು ಯಾರು ಸಪ್ರೇಟ್ ಅಂತ ಅಲ್ವಾ? ಸೊ ನಾಳೆ ಇದೇ ಪ್ರಾರಂಭ ಆಗುತ್ತೆ, ಶೈವರು ದೊಡ್ಡವರು, ವೈಷ್ಣವರು ದೊಡ್ಡವರು, ಮಾಧವರು ದೊಡ್ಡವರು, ಇದು ಈ ಇತಿಹಾಸದಲ್ಲಿ ಪ್ರಾರಂಭ ಆಗಿದೆ. ಬ್ರಾಹ್ಮಣರು ಇಂಥ ಚರ್ಚೆಗಳಲ್ಲಿ ನಿಂತಿರುವಂಥ ಸಂದರ್ಭದಲ್ಲಿ ಸನಾತನ ಧರ್ಮ ಒಂದು ಕ್ಲೋಸ್ಡ್ ಆದ ಒಂದು ಧರ್ಮ ಆಗಿರುವುದು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಅವನ ಬಾಯಲ್ಲಿ ಹೇಳಿಸಲಾಗಿದೆ. ಸೊ ಈ ಒಂದು ವರ್ಣಾಶ್ರಮ ಧರ್ಮವನ್ನು ನಾನೇ ನಿಂತು ಮಾಡಿಸಿದ್ದೇನೆ. ವರ್ಣಾಶ್ರಮ ಧರ್ಮದಲ್ಲಿ ಯಾರು ಕೆಳ ಸಮಾಜ ಇದೆ, ಶೂದ್ರರಿದ್ದಾರೆ, ಅವರು ಈ ಮಾತನ್ನು ಕೇಳಿ ಭಗವದ್ಗೀತೆಯನ್ನು ಹೇಗೆ ಒಪ್ಕೊಳ್ಳೋಕೆ ಸಾಧ್ಯ? ಸನಾತನ ಧರ್ಮವನ್ನು ಹೇಗೆ ಒಪ್ಕೊಳ್ಳೋಕೆ ಸಾಧ್ಯ? ಶ್ರೀಕೃಷ್ಣ ಜಾತಿ ಪದ್ಧತಿಯನ್ನು ಪೋಷಿಸುವ ಸಂದರ್ಭದಲ್ಲಿ ಅಂಥ ಮಾತುಗಳನ್ನು ಶ್ರೀಕೃಷ್ಣ ಹೇಳಿದ್ನ ಬಿಟ್ಟನ ಗೊತ್ತಿಲ್ಲ. ಅದು ನಂತರ ಭಗವದ್ಗೀತೆಯಲ್ಲಿ ಬಹಳಷ್ಟು ಅಧ್ಯಾಯಗಳನ್ನ ನಂತರ ಸೇರಿಸಿದ್ದಾರೆ, ಬ್ರಾಹ್ಮಣರು ಸೇರಿಸಿದ್ದಾರೆ. ಸೊ ಇಂಥ ಒಂದು ಸನ್ನಿವೇಶದಲ್ಲಿ ಪರ್ಯಾಯವಾದ ಸಂಸ್ಕೃತಿ ಹುಟ್ಟಿತ್ತು ಅಂತ. ಅದು ಹಿಂದೂ ಧರ್ಮದ ಭಾಗ ಆಗಿರಲಿಲ್ಲ. ಹಿಂದೂ ಧರ್ಮದ ಒಳಗಿರುವ ವೈಷಮ್ಯವನ್ನು ಪ್ರತಿಭಟಿಸುವುದಕ್ಕಾಗಿ ಅದು ಹುಟ್ಟಿತ್ತು. ಅಲ್ಲಿರುವುದು ಪ್ರತಿಭಟನೆ. ಮೇಲ್ವರ್ಗದವರ ಈ ದೇವರ ಕಲ್ಪನೆಯನ್ನು ಪ್ರತಿಭಟಿಸಿ ಜಾನಪದೀಯವಾಗಿ ಇಂತಹ ದೇವರುಗಳು ಹುಟ್ಟುಕೊಂಡವು. ಆದರೆ ಈಗ ಅದನ್ನು ಒಂದು ಅಸ್ತ್ರವನ್ನಾಗಿ ಬಳಸುವುದಕ್ಕಾಗಿ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವ ಒಂದು ಮಾತು ಶುರುವಾಯ್ತಲ್ಲ, ಅದಾದ ಮೇಲೆ ಈಗ ಈ ಗ್ರಾಮಾಂತರ ಪ್ರದೇಶದ ದೇವರುಗಳನ್ನು ತಮ್ಮವರ ದೈವಗಳನ್ನು ತಮ್ಮವರು ಅಂತ ಹೇಳಲಾಗ್ತಾ ಇದೆ. ಸೊ ಅದು ಯಾಕೆ ಪರ್ಯಾಯ ಹುಟ್ಟಿದ್ರು ನೋಡಿ ನೋಡಿ ಹರಿಜನರಿಗೆ ದೇವಸ್ಥಾನದ ಒಳಗಡೆ ಪ್ರವೇಶ ಬಹಳ ಕಾಲ ಇರಲಿಲ್ಲ, ಈಗಲೂ ಇಲ್ಲ, ಬಹಳಷ್ಟು ವರದಿಗಳು ಬರ್ತವೆ. ಇಂಥ ಸನ್ನಿವೇಶದಲ್ಲಿ ಯಾರು ಭೂತದ ಕೋಲವನ್ನು ಕಟ್ಟುತ್ತಾನೆ ಆ ವ್ಯಕ್ತಿ ಇರ್ತಾನಲ್ಲ, ಆ ವ್ಯಕ್ತಿ ಹರಿಜನರಾಗಿರ್ತಾನೆ. ಅಂದರೆ ಇತಿಹಾಸದ ತಪ್ಪುಗಳಿಗೆ ಪ್ರತಿಭಟಿಸುವ ಒಂದು ಅಸ್ತ್ರ ಕೂಡ ಆಗಿದೆ. ನೀವು ನಿಮ್ಮ ದೇವರನ್ನ ಇಟ್ಕೊಳ್ಳಪ್ಪ, ನನಗೆ ನಮ್ಮ ದೈವ ಇದೆ ಅನ್ನೋದು. ಇದೆಲ್ಲ ಇತಿಹಾಸದ ಭಾಗ. ದೇವರುಗಳು ಇತಿಹಾಸದ ಭಾಗ ಅಲ್ಲ. ಆದರೆ ಈ ಭೂತದ ಕೋಲ, ಈ ದೈವಗಳೇನಿವೆ, ಈಗ ಅದು ಪಂಜುರ್ಲಿ ದೈವದ ಬಗ್ಗೆ ಒಂದು ಡಿಸ್ಕಷನ್ ಶುರುವಾಗ್ತಿದೆ. ಅದು ಯಾಕಂದರೆ ಪಂಜುರ್ಲಿ ಅನ್ನುವುದು ವರಾಹ ಅಂತ ಈ ವಾದ ಮಾಡಲಾಗ್ತಾ ಇದೆ, ವಿಷ್ಣುವಿನ ಅವತಾರ ಅಂತ. ಹಂದಿ ಅದು ಗ್ರಾಮಾಂತರ ಪ್ರದೇಶ ಜನ ಇದ್ದರು, ಹಂದಿ ಒಂದು ದೈವವಾಗಿ ಪರಿವರ್ತನೆ ಆಗಿದ್ದು ಅದನ್ನು ತಂದುಬಿಟ್ಟು ಮತ್ತೆ ನೀವು ಈ ಒಂದು ಸನಾತನ ಧರ್ಮಕ್ಕೆ ಸೇರಿಸ್ತಾ ಇದ್ದೀರಿ. ಆದ್ದರಿಂದ ಇದು ಬೇರೆ. ನಾವು ಗ್ರಾಮಾಂತರ ಪ್ರದೇಶದಲ್ಲಿರುವ ನಮ್ಮ ದೈವ ಕಲ್ಪನೆ ಇದೆಯಲ್ಲ, ಆ ದೈವ ಕಲ್ಪನೆಯನ್ನು ನಾವು ಸೂಕ್ಷ್ಮವಾಗಿ ನೋಡಬೇಕಾಗಿದೆ. ಆದರೆ ಇಂತಹ ಒಂದು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಂಸ್ಕೃತಿಕವಾದ ಇತಿಹಾಸವನ್ನು ನೆನಪಿಸುವಂಥ ಒಂದು ಸಿನಿಮಾ ಈ ಸನಾತನವಾದಿಗಳಿಗೆ ಒಂದು ಅಸ್ತ್ರವನ್ನಾಗಿ ಬಳಸೋದಕ್ಕೆ ಇದು ಉಪಯೋಗ ಆಗ್ತಾ ಇದೆ. ಇದರಲ್ಲಿ ರಿಷಬ್ ಶೆಟ್ಟಿ ಅವರ ಪಾಲು ಇದೆ. ಅವರಿಗೂ ಕೂಡ ಹಿಂದೂ ಧರ್ಮ ಯಾವುದು, ಸನಾತನ ಧರ್ಮ ಯಾವುದು, ಅದರಂತೆ ನಮ್ಮ ಜನಪದೀಯವಾದ ಈ ದೈವ ಕಲ್ಪನೆ ಯಾವುದು ಅನ್ನೋದ್ರ ವ್ಯತ್ಯಾಸ ಅವ್ರಿಗೆ ಗೊತ್ತಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಈಗ ಎಲ್ಲೋ ಇವತ್ತು ಬೆಳಗ್ಗೆ ವರದಿ ನೋಡ್ತಾ ಇದ್ದೆ, ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರು ರಿಷಬ್ ಶೆಟ್ಟಿಯವ್ರ ಜೊತೆ ಕೂತು ಕಾಂತಾರ ಸಿನಿಮಾವನ್ನು ನೋಡ್ತಾರೆ ಅಂತ. ಡೇಟು ಯಾವುದೋ ಇತ್ತು, ಮರ್ತೆ ನಾನು ಯಾವುದೋ ಡೇಟ್ನಲ್ಲಿ. ಸಂತೋಷ ಸಿನಿಮಾವನ್ನು ನೋಡಿ, ಆದರೆ ಅದು ರಾಜಕೀಯ ಅಸ್ತ್ರವನ್ನಾಗಿ ಬಳಸಬಹುದು ಅನ್ನುವ ಕಾರಣಕ್ಕೆ ಒಂದು ಸಿನಿಮಾ ನೋಡಿದರೆ ಅದಕ್ಕಿಂತ ಅಪಾಯ ದೊಡ್ಡದಿಲ್ಲ. ನಾವು ದೈವ ಕಲ್ಪನೆಯನ್ನು, ದೇವರನ್ನು, ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ದೇವರನ್ನು ಅರ್ಥ ಮಾಡಿಕೊಳ್ಳೋದು, ದೈವವನ್ನು ಅರ್ಥ ಮಾಡ್ಕೊಳ್ಳೋದು ಭಾಳ ಮುಖ್ಯ. ಸುಮ್ಮನೆ ಗಂಟೆ ತೂಗ್ಬಿಟ್ರಲ್ಲ. ಭಾರತದ ಇಡೀ ದೈವ ಕಲ್ಪನೆಯಲ್ಲಿ ಒಂದೊಂದು ಒಂದೊಂದು ಒಂದನ್ನು ರಿಪ್ರೆಸೆಂಟ್ ಮಾಡ್ತವೆ. ಶಿವ ಒಂದನ್ನು ರಿಪ್ರೆಸೆಂಟ್ ಮಾಡ್ತಾನೆ. ಅದಕ್ಕೆ ನಮ್ಮಲ್ಲಿ ಅದಕ್ಕೆ ಬೇರೆ ಬೇರೆ ತತ್ವಗಳು ಅಂತ ಹೇಳಿದ್ವಿ. ತಮ್ಮ ಗುಣ ಯಾರು ರಿಪ್ರೆಸೆಂಟ್ ಮಾಡ್ತಾರೆ, ಆದ್ದರಿಂದ ಅದೆಲ್ಲ ಕಾನ್ಸೆಪ್ಟ್ಗಳು. ಹಾಗೆ ಈ ಒಂದು ದಕ್ಷಿಣ ಕನ್ನಡದ ಸಾಂಸ್ಕೃತಿಕ ಬೆಳವಣಿಗೆ ಇದೆಯಲ್ಲ, ಅದಕ್ಕೆ ಇತಿಹಾಸ ಇದೆ, ಸಂಶೋಧನೆ ನಡಿಬೇಕು, ಈಗಲೂ ನಡೀತಾ ಇದೆ. ಅದಕ್ಕೆ ಇದಕ್ಕಿದ್ದಾಗ ತಂದುಬಿಟ್ಟು ಸಂಘ ಪರಿವಾರದವರು ತಮ್ಮ ಬತ್ತಳಿಕೆಯಲ್ಲಿ ಹಾಕಿಬಿಟ್ಟು ಯಾರ ಮೇಲೆ ಬಾಣ ಬಿಡೋದಲ್ಲ, ರಾಜಕೀಯ ಕಾರಣಕ್ಕೆ ಬಳಸ್ಕೊಳ್ಳೋದಲ್ಲ. ಹೀಗೆ ರಾಜಕೀಯ ಕಾರಣಕ್ಕೆ ಬಳಸ್ಕೊಳ್ತಾ ಹೋದರೆ ಅಪಾಯ ತಪ್ಪಿದ್ದಲ್ಲ. ನಾವು ಇನ್ನೊಮ್ಮೆ ಈ ಒಂದು ಸಂಘ ಪರಿವಾರದ ಎಜೆಂಡಾ, the implementation ಪಾ ಅದರ ಭಾಗವಾಗ್ತೀವಿ ಅಂತ ಹೇಳ್ತಾ, ಅದರ ಜೊತೆಗೆ ಚೇತನ್ ಹೇಳಿದ ಮಾತು ಅವ್ರಿಗೆ ಸ್ವಲ್ಪ ವಿವರಿಸಬೇಕಾಗಿತ್ತು. ಹಿಂದೂ ಧರ್ಮ ಅಲ್ಲ ಅನ್ನೋದಕ್ಕೆ ಅದು ಪರ್ಯಾಯ ಧರ್ಮ. ಸೊ ಹಿಂದೂ ಧರ್ಮದ ಭಾಗ ಅದು ಆಗಿರಲಿಲ್ಲ. ಹಿಂದೂ ಧರ್ಮವನ್ನು ಒಳಗಿರುವ ವೈಷ್ಣವವನ್ನು ಪ್ರತಿಭಟಿಸುವುದಕ್ಕಾಗಿ ಹುಟ್ಟಿದ ಪರ್ಯಾಯ ಧರ್ಮ ಬದುಕುವ ರೀತಿಯಾಗಿತ್ತು. ಅವರು ತಮ್ಮ ದೇವರನ್ನು ತಾವು ಹುಡುಕ್ ಹುಡುಕೊಂಡ್ರು. ಇಷ್ಟೇ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.